ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back my YouTube channel. So ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿ ಇವತ್ತು ಮೇಲ್ಕೋಟೆಗೆ ಹೋಗ್ತಾ ಇದ್ದೀವಿ. ಯಾಕೆಂದರೆ ನಮ್ಮ ಪಾಪುಗೆ ಸೆಕೆಂಡ್ ಟೈಮ್ ಮುಡಿ ಕೊಡ್ಸೋಕ್ಕೆ ಅಂತ ಹೇಳಿ. ಸೊ ನಮ್ಮೂರಿಂದ ಹತ್ರ ಇರೋದ್ರಿಂದ ಬೇಗನೆ ಬಂದ್ವಿ ಮೇಲ್ಕೋಟೆಗೆ. ಸೊ ಬಂದ ತಕ್ಷಣ ನಮ್ಮ ಪಾಪುಗೆ ಮುಡಿ ಕೊಡಿಸಿದ್ವಿ. ಬಟ್ ಅವ್ನು ಸಿಕ್ಕಾಪಟ್ಟೆ ಹಠ ಮಾಡ್ತಾನೆ, ಅಳ್ತಾನೆ. ಫುಲ್ ತಲೆನೇ ಟಚ್ ಮಾಡೋಕ್ಕೆ ಬಿಡೋದಿಲ್ಲ ಅವನು, ಫುಲ್ ಅಳ್ತಾ ಇದ್ದ. ಸೊ ಹಾಗೆ ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ನಾನು. ಇವಾಗ ನಮ್ಮ ಪಾಪುಗೆ ತಲೆಮುಡಿ ಕೊಟ್ಟಾಯಿತು. ಸೊ ಇವಾಗ ಪೂಜೆ ಸಾಮಾನೆಲ್ಲ ತಗೊಂಡು ಇಲ್ಲಿ ಕಲ್ಯಾಣಿ ಹತ್ರ ಬಂದಿದ್ದೀವಿ. ಸೊ ಕಲ್ಯಾಣಿಗೆ ಬಂದು ನಮ್ಮ ಪಾಪುಗೆ ತಲೆಗೆಲ್ಲ ಸ್ನಾನ ಮಾಡಿಸಿ ಬಟ್ಟೆ ಎಲ್ಲ ಎಕ್ಸ್ಚೇಂಜ್ ಮಾಡಿಬಿಟ್ಟು, ಸೊ ಕಲ್ಯಾಣಿಗೆ ಪೂಜೆ ಮಾಡಿಬಿಟ್ಟು ಇಲ್ಲಿಂದ ಯೋಗ ನರಸಿಂಹಸ್ವಾಮಿ ಟೆಂಪಲ್ ಇದೆ. ಸೊ ಇಲ್ಲಿ ತೋರಿಸ್ತೀನಿ ನಿಮಗೆ, ಇವಾಗ ಬೆಟ್ಟ ಇದೆ. ಸೊ ಅಲ್ಲಿಗೆ ನಡ್ಕೊಂಡು ಹತ್ತಬೇಕು. ಸೊ ಇವಾಗ ನಮ್ಮ ಪಾಪುದು ತಲೆಗೆಲ್ಲ ಸ್ನಾನ ಆಯಿತು, ಬಟ್ಟೆ ಎಕ್ಸ್ಚೇಂಜ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ಮೀನುಗಳೆಲ್ಲ ಎಷ್ಟೊಂದು ಬೇರೆ ಕಡೆಯಿಂದ ತಂದು ಬಿಟ್ಟಿರ್ತಾರೆ. ಮೀನೆಲ್ಲ ಟಚ್ ಮಾಡೋಕ್ಕೆ ಬಿಡೋದಿಲ್ಲ, ಅಲ್ಲಿ ಫುಲ್ ಜಾರುತ್ತೆ. ಸೊ ಹಾಗಾಗಿ ನಾವು ಸ್ವಲ್ಪ ಟಚ್ ಮಾಡಿಸ್ಕೊತಾ ಇದ್ವಿ ಅಷ್ಟೇ, ಹಿಡ್ಕೊಳ್ಳೋಕ್ಕಂತೂ ಆಗೋದಿಲ್ಲ, ಭಯ ಆಗುತ್ತೆ. ಸೊ ಹಾಗೆ ಕಲ್ಯಾಣಿ ವ್ಯೂ ನೋಡಿ ಎಷ್ಟು ಸೂಪರ್ ಇದೆ ಅಂತ ಹೇಳಿ. ಆಲ್ಮೋಸ್ಟ್ ನಮ್ಮ ಕನ್ನಡ ಮೂವೀಸಲ್ಲಿ ಸಾಂಗ್ ಶೂಟ್ ಆಗಿರ್ಬೋದು, ಒಂದು ಮೂವಿಲಾದ್ರೂ ಕೂಡ, ಅಥವಾ ಫೈಟ್ ಸೀನ್ ಆಗಿರ್ಬೋದು, ಮೇಲ್ಕೋಟೆಯಲ್ಲಿ ತೆಗೆದೇ ತೆಗಿತಾರೆ. ತುಂಬಾ ಖುಷಿ ಆಗುತ್ತೆ ಆವಾಗ ನಾವು ನೋಡಬೇಕಾದ್ರೆ. ಯಾವುದೇ ಮೂವಿಗೆ ಹೋದ್ರೂ ಕೂಡ ನಾವು ಇದು ನಮ್ಮ ಮೇಲ್ಕೋಟೆಯಲ್ಲಿ ತೆಗ್ದಿರೋದು ಅಂತ ಅನ್ನಿಸ್ತಾ ಇರುತ್ತೆ. ಆವಾಗವಾಗ ಮಾತಾಡ್ತಾ ಇರ್ತೀವಿ ನಾವು, ಸೊ ಅನ್ಕೋತಾ ಇರ್ತೀವಿ. ಸೊ ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಯೋಗ ನರಸಿಂಹಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಇದು ಆಲ್ಮೋಸ್ಟು ತ್ರೀ ಹಂಡ್ರೆಡ್ ಪ್ಲಸ್ ಮೆಟ್ಲು ಇದೆ ಅಂತಲೇ ಹೇಳ್ಬೋದು. ಸೊ ಯಾವುದೇ ರೀತಿ ಗಾರೆ ಆಗಲಿ ಆ ಥರ ಏನೂ ಯೂಸ್ ಮಾಡಿಲ್ಲ, ಬರೀ ಕಲ್ಲಿಂದನೇ ಮೆಟ್ಲುಗಳನ್ನ ಮಾಡ್ಕೊಂಡು ಹೋಗಿದ್ದಾರೆ. ಎಷ್ಟು ಫುಲ್ ರಿಸ್ಕಿಂದ ಮಾಡಿದ್ದಾರೆ ಅಂತ ಅಂದರೆ, ಫುಲ್ ಮೆಟ್ಲುಗಳೆಲ್ಲ ಯಾವುದೂ ಕೂಡ ಈ ಗಾರೆಯಿಂದ ಮಾಡಿಲ್ಲ, ಎಲ್ಲ ಕಲ್ಲಿಂದನೇ ಮಾಡಿರೋದು. ಅದು ಸಕ್ ಸಿಕ್ಕಾಪಟ್ಟೆ ಗಟ್ಟಿ ಇರೋದು ಕಲ್ಲು, ನೋಡ್ತಾ ಇರ್ಬೋದು ನೋಡಿ ಎಷ್ಟು ಇದಾಗಿದೆ ಅಂತ ಹೇಳಿ. ಸೊ ಇವಾಗ ಬಂದ್ವಿ ಯೋಗ ನರಸಿಂಹಸ್ವಾಮಿ ಟೆಂಪಲ್ಗೆ. ಸೊ ಎಲ್ಲ ಮೆಟ್ಲುಗಳು ಕೂಡ ಇದೇ ರೀತಿ ಇದೆ. ಸೊ ಹಾಗೆ ನಮ್ಮ ಪಾಪುನ ಒಂದು ಐದೈದು ನಿಮಿಷ ಹತ್ತಿಸೋದು, ಮತ್ತು ನಮ್ಮ ಅಪ್ಪಾಜಿ ಎತ್ಕೊಳ್ಳೋದು ಆ ಥರ ಮಾಡ್ತಾಯಿದ್ರು. ಸೊ ಅವನು ಕೂಡ ಸ್ವಲ್ಪ ಸುಧಾರಿಸ್ಕೊಳ್ಳೋದು, ಹತ್ತೋದು ಆ ಥರ ಮಾಡ್ತಾಯಿದ್ದ. ಸೊ ಆಲ್ಮೋಸ್ಟ್ ನಾವು ಮಾರ್ನಿಂಗೇನೆ ಬಂದುಬಿಟ್ವಿ. ಹತ್ತಕ್ಕೆ ಈ ಥರ ಮೆಟ್ಲೆಲ್ಲನೂ ಕೂಡ ಸುಸ್ತಾಗುತ್ತೆ ಅಂತ ಹೇಳಿ, ಹಾಗೆ ಪಾಪು ಕೂಡ ಎತ್ಕೊಂಡು ನಡೆಯೋಕ್ಕಾಗಲ್ಲ ಅಂತ ಹೇಳಿ ಬೇಗ ಬಂದ್ವಿ. ಸೊ ಇವಾಗ ಆಲ್ಮೋಸ್ಟ್ ಸ್ಯಾಟರ್ಡೆ ನಾವು ಹೊರಟಿದ್ದು. ಸ್ಯಾಟರ್ಡೆ ಮತ್ತು ಮಂಡೇ ಪೂಜೆ ಮಾಡೋದಿಲ್ಲಿ ಯಾವಾಗ್ಲೂ ಕೂಡ ಮುಡಿ ಕೊಡೋಕ್ಕೆ ಒಳ್ಳೆ ದಿನ ಆಗಿರುತ್ತೆ. ಸೊ ಇವಾಗ ಬಂದ್ವಿ ಮೇಲ್ಗಡೆ. ಸೊ ನೋಡಿ ವ್ಯೂಸ್ ಈ ಥರ ಕಾಣಿಸುತ್ತೆ ಮೇಲ್ಗಡೆ ನಿಂತ್ಕೊಂಡು ನೋಡಿದಾಗ. ಆಲ್ಮೋಸ್ಟ್ ನಮ್ಮೂರು ಕೂಡ ಕಾಣಿಸುತ್ತೆ ಮನೆಗಳೆಲ್ಲ, ಬಟ್ ಅಷ್ಟೊಂದು ಕ್ಲಿಯರಾಗಿ ಕಾಣಿಸೋದಿಲ್ಲ. ಬಟ್ ನಿಂತ್ಕೊಂಡು ನೋಡಿದಾಗ ನಮ್ಮೂರು ಕೂಡ ಕಾಣಿಸುತ್ತೆ. ಸೊ ಹಾಗೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮೆಟ್ಲುಗಳೆಲ್ಲ ನೋಡ್ಕೊಂಡು ಹೋಗ್ಬೇಕಾದ್ರೆ ಖುಷಿ ಆಗ್ತಾ ಇರುತ್ತೆ. ನೀವು ಯಾವ ಊರು, ನೀವು ಯಾವ ಕಡೆಯಿಂದ ಬಂದಿದ್ದೀರಾ ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಸೊ ಹಾಗೆ ಪೂಜೆ ಎಲ್ಲ ಮಾಡಿದ್ವಿ. ಮತ್ತು ಐದು ಮೆಟ್ಲುಗಳಿಗೆ ನಮ್ಮ ಮಮ್ಮಿ ಹರ್ಸ್ಕೊಂಡಿದ್ರಂತೆ. ಸೊ ಒಂದೊಂದು ಮೆಟ್ಲಿಗೂ ಕೂಡ ಐದು ಮೆಟ್ಲಿಗೆ ಪೂಜೆ ಮಾಡಿಸಿದ್ರು. ಸೊ ಹಾಗೆ ಪೂಜೆ ಮಾಡಿಬಿಟ್ಟು ಒಳಗಡೆ ಎಲ್ಲ ಫೋಟೋ ತೆಗಿಯಂಗಿಲ್ಲ ಅಲ್ವಾ, ಸೊ ಹಾಗಾಗಿ ಫೋಟೋ ಏನೂ ತಗೊಳ್ಳಿಲ್ಲ. ಸೊ ಪೂಜೆ ಎಲ್ಲ ಮಾಡಿಕೊಂಡು ಇವಾಗ ಹಾಗೆ ಔಟ್ಸೈಡ್ ಬಂದು ವ್ಯೂಸ್ ನೋಡೋಣ ಬೆಟ್ಟದ ಮೇಲಿಂದ ಅಂತ ಹೇಳಿ ಬಂದಿದ್ದೀವಿ. ನೋಡಿ ಎಷ್ಟು ಸೂಪರ್ ಕಾಣಿಸ್ತಿದೆ ಅಂತ ಹೇಳಿ. ಮೋಡ ಮತ್ತು ಭೂಮಿ ಎರಡೂ ಕೂಡ ಅಟ್ಯಾಚ್ ಆಗಿರೋ ಥರ ಕಾಣಿಸ್ತಾ ಇದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ. ನಾವು ಆಲ್ರೆಡಿ ಕಲ್ಯಾಣಿಗೆ ಹೋಗಿದ್ವಲ್ಲ, ಸೊ ಮೇಲ್ಗಡೆ ಬೆಟ್ಟದ ಮೇಲ್ಗಡೆಯಿಂದ ಈ ಥರ ಕಾಣಿಸುತ್ತೆ ಕಲ್ಯಾಣಿ. ಸೊ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ಯಾರಿಗೆಲ್ಲ ಪ್ಲೇಸ್ ಇಷ್ಟ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇಲ್ಲಿ ಗೋಪುರ ನೋಡ್ತಾ ಇದ್ದೀರಾ, ಗೋಪುರ ಮೇಲ್ಗಡೆ ಗೇಟ್ ಇದೆಯಲ್ಲ, ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಕೆ ಆರ್ ಎಸ್ ಡ್ಯಾಮ್ ಕಾಣಿಸುತ್ತೆ. ಸೊ ಮೊದಲು ಎಲ್ಲ ನಮ್ಮ ಅಜ್ಜಿ ತಾತ ಎಲ್ಲ ನೋಡ್ತಿದ್ರಂತೆ, ಅಲ್ಲಿ ಬೆಟ್ಟ ಕೂಡ ಎಂಟ್ರಿ ಇತ್ತಂತೆ ಮೇಲ್ಗಡೆ. ಸೊ ಬಟ್ ಇವಾಗೆಲ್ಲ ತುಂಬ ಹಳೆ ಕಾಲದ್ದಲ್ವ ಟೆಂಪಲ್ಲು, ಸೊ ಹಾಗಾಗಿ ಸೆಕ್ಯೂರ್ ಇರಲ್ಲ ಅಂತ ಹೇಳಿ ಅಲ್ಲಿಗೆ ಎಲ್ಲೂ ಕೂಡ ಎಂಟ್ರಿ ಇರೋದಿಲ್ಲ. ಬಟ್ ಮುಂಚೆ ಎಲ್ಲ ನೋಡ್ತಿದ್ರಂತೆ. ಸೊ ಹಂಗಂತ ಹೇಳ್ತಾ ಇದ್ರು ಎಲ್ಲರೂ ಕೂಡ, ಅವ್ರ ಎಕ್ಸ್ಪೀರಿಯನ್ಸ್ ಎಲ್ಲನೂ ಕೂಡ ಶೇರ್ ಮಾಡ್ತಾಯಿದ್ರು. ಇವಾಗ ವ್ಯೂಸ್ ಎಲ್ಲ ನೋಡಿಕೊಂಡು ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಬಿಸಿಲು ಜಾಸ್ತಿ ಆಗ್ತಾ ಬರ್ತಾ ಇದೆ. ಸೊ ಹಾಗಾಗಿ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಹಾಗೆ ಹೋಗಬೇಕಾದ್ರೆ ಫುಲ್ಲು ಸಣ್ಣ ಸಣ್ಣ ಮರಿಗಳಿರುತ್ತಲ್ಲ, ಕೋತಿ ಮರಿಗಳು, ಸೊ ಅದು ಕೂಡ ಇತ್ತು. ಸೇಮ್ ನಮ್ಮ ಥರನೇ ಉಗುರುಗಳು ಎಲ್ಲ ನೋಡೋಕ್ಕೆ ತುಂಬಾ ಖುಷಿ ಆಯ್ತಾಯಿತು. ಹಾಗೆ ಅದಕ್ಕೆಲ್ಲ ಬಾಳೆಹಣ್ಣು ಮತ್ತು ಹಣ್ಣು ಎಲ್ಲ ಕೊಟ್ಟು, ಮತ್ತು ಕಾಯಿ ಕೂಡ ಚೆನ್ನಾಗಿ ತಿನ್ನುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ಕೊಟ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಸೊ ಹಾಗೆ ಮೆಟ್ಲನ್ನ ಇಳಿಯೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹತ್ಬೇಕಾದ್ರೆ ಈಸಿ ಆಗಿಬಿಡುತ್ತೆ, ಬಟ್ ಇಳಿಬೇಕಾದ್ರೆ ಸ್ವಲ್ಪ ನೈಸ್ ಇರುತ್ತಲ್ಲ, ಸೊ ಹಾಗಾಗಿ ಇಳಿಯೋಕ್ಕೆ ಕಷ್ಟ ಆಗುತ್ತೆ. ಹಾಗೆ ಇಲ್ಲಿ ಮೆಟ್ಲುಗಳು ತ್ರೀ ಹಂಡ್ರೆಡ್ ಪ್ಲಸ್ ಮೆಟ್ಲುಗಳಿದೆಯಂತೆ. ಸೊ ಹಾಗಾಗಿ ಪುರಾತನ ಕಥೆಗಳೆಲ್ಲ ಹೇಳ್ಬೇಕಾದ್ರೆ ಅಲ್ಲಿ ಹೋಗುವಾಗ ಸೊ ಹೇಳ್ತಾಯಿದ್ರು ಅವರು ತ್ರೀ ಹಂಡ್ರೆಡ್ ಪ್ಲಸ್ ಇದೆ ಅಂತ ಹೇಳಿ. ಮತ್ತು ಮೆಟ್ಲು ಹತ್ಬೇಕಾದ್ರೆ ಅಲ್ಲಿ ಸೈಡಲ್ಲಿ ಮಸಾಲ ಮಜ್ಜಿಗೆ ಆಗಿರ್ಬೋದು, ಮತ್ತು ಹಣ್ಣುಗಳಾಗಿರ್ಬೋದು. ಹಣ್ಣಲ್ಲಿ ಸೀತಾಫಲ ಟೈಮ್ ಬರುತ್ತಲ್ಲ, ಸೊ ಆವಾಗ ಸಿಕ್ಕಾಪಟ್ಟೆ ಚೆನ್ನಾಗಿರೋದು ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾರಾಟ ಮಾಡ್ತಾ ಇರ್ತಾರೆ. ಆಲ್ಮೋಸ್ಟ್ ಇಲ್ಲಿ ಎಲ್ಲ ಸರೌಂಡಿಂಗ್ ಕಾಡಿದೆಯಲ್ಲ, ಸೊ ಹಾಗಾಗಿ ಮೇಲ್ಕೋಟೆಯಲ್ಲಿ ಚೆನ್ನಾಗಿ ಸೀತಾಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಥರ ಬುಟ್ಟಿ ಎಲ್ಲನೂ ಕೂಡ ಚಿಕ್ಕ ಚಿಕ್ಕ ಬುಟ್ಟಿ ಎಲ್ಲನೂ ಕೂಡ ಹೆಣ್ದಿದ್ದಾರೆ. ನೋಡೋಕ್ಕೆ ನಮ್ಗೆ ಯಾವ ರೀತಿ ಬೇಕೋ ಆ ಥರ ಹೆಣ್ದಿಟ್ಟಿದ್ದಾರೆ. ಸೊ ಅದನ್ನೆಲ್ಲ ತೊಗೊಳ್ಬೋದು. ಹಾಗೆ ಜ್ಯೂಸ್ ಕೂಡ ಮಾಡ್ತಾ ಇರ್ತಾರೆ. ಹಾಗೆ ಚಿಕ್ಕ ಚಿಕ್ಕ ಪಕ್ಕದಲ್ಲೇ ಕಲ್ಯಾಣಿಗಳಿದೆ. ಸೊ ಅದನ್ನೆಲ್ಲ ನೋಡಿಕೊಂಡು ಹೋಗ್ಬೋದು. ಸೊ ಹಾಗೆ ನಮ್ಮ ಅಪ್ಪಾಜಿಗೆ ಸ್ವಲ್ಪ ನಮ್ಮ ಪಾಪನ ನಡೆಸ್ತಾ ಇದ್ದಾರೆ. ಸೊ ಹಾಗೆ ಇಲ್ಲಿ ನೋಡಿ ಕಲ್ಯಾಣಿ ಇದೆ. ಸೊ ಬಟ್ ಇದು ಫುಲ್ಲು ಹಸಿರು ಬಂದ್ಬಿಟ್ಟಿದೆ, ಹೋಗೋಕ್ಕಾಗಲ್ಲ ಒಳಗಡೆ. ಸೊ ಹಾಗಾಗಿ ಅದನ್ನೆಲ್ಲ ನೋಡಿಕೊಂಡು ನಾವು ಇವಾಗ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಪಾಪು ಸ್ವಲ್ಪ ಅಳ್ತಾ ಇದ್ದ, ನಡೆಯೋಕ್ಕಾಯ್ತಲ್ಲ ಅಂತ ಹೇಳಿ. ಆಲ್ರೆಡಿ ನೋಡ್ತಾ ಇರ್ಬೋದು ಬಿಸಿಲು ಬರ್ತಾ ಇದೆ. ಸೊ ಹಾಗಾಗಿ ಬೇಗನೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ತುಂಬಾ ಖುಷಿ ಆಗುತ್ತೆ. ಆಲ್ಮೋಸ್ಟು ಈ ಥರ ಎಲ್ಲ ಪ್ಲೇಸಸ್ಗೆಲ್ಲ ಬಂದಾಗ ಅನ್ಕೋತಾ ಇರ್ತೀವಿ, ವೀಕೆಂಡ್ ಯಾವಾಗಾದ್ರು ಔಟ್ಸೈಡ್ ಎಲ್ಲಾರು ಹೋಗೋದಕ್ಕಿಂತ ಸೊ ಇಲ್ಲೇ ಇದೆಯಲ್ಲ ನಮ್ಮ ಪಕ್ಕದೂರೇನೆ ಬರೋಣ ಅಂತ ಹೇಳಿ. ಬಟ್ ಬಂದಾಗ ಅನಿಸುತ್ತೆ, ಬಟ್ ಮನೇಲಿದ್ದಾಗ ಅನಿಸುತ್ತೆ ಆಲ್ರೆಡಿ ನೋಡಿದ್ದೀವಲ್ಲ ಪದೇ ಪದೇ ಹತ್ರ ಇರೋದಕ್ಕೆ ಹೋಗೋದಕ್ಕಿಂತ ಬೇರೆ ಯಾವ್ದಾದ್ರು ಪ್ಲೇಸ್ ನೋಡೋಣ ಅಂತ ಅನಿಸ್ತಾ ಇರುತ್ತೆ. ಬಟ್ ಬಂದಾಗ ವ್ಯೂಸ್ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಏನಾದ್ರೂ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಫಂಕ್ಷನ್ಗೆಲ್ಲ ಬಂದಾಗ ಎಲ್ಲೋಗೋಣ, ಹತ್ರದಲ್ಲಿರೋದು, ಜಾಸ್ತಿ ಟ್ರಾವೆಲ್ ಬೇಡ, ಬಟ್ ಚೆನ್ನಾಗಿರೋ ಪ್ಲೇಸ್ಗೆ ಹೋಗೋಣ ಅಂತ ಅಂದಾಗ ಎಲ್ಲರೂ ಕೂಡ ಇಲ್ಲಿ ಬರ್ತೀವಿ. ಬಂದು ಪೂಜೆ ಮಾಡಿಸ್ಕೊಂಡು ವ್ಯೂಸ್ ಎಲ್ಲ ನೋಡಿಕೊಂಡು ಹೋಗ್ತೀವಿ. ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ಬೆಟ್ಟ ಎಲ್ಲ ಇಳ್ಕೊಂಡು ಬಂದ್ವಿ. ಸೊ ತುಂಬಾ ಖುಷಿ ಆಗುತ್ತೆ. ಇದು ನಮ್ಮ ಮಮ್ಮಿ ಹರಕೆ ಆಗಿತ್ತು. ಸೊ ಹಾಗಾಗಿ ಮುಡಿ ಕೊಡ್ತೀವಿ ಅಂತ ಹೇಳಿ.
ಯೋಗ ನರಸಿಂಹ ಸ್ವಾಮಿದು ಆ, ಪೂಜೆ ಮುಗಿಸ್ಕೊಂಡು ಬಂದ್ವಿ. ಇನ್ನೊಂದು ಕೆಳಗಡೆ ಚೆಲುವರಾಯ ಸ್ವಾಮಿ ಐತೆ, ಸೊ ಅಲ್ಲಿಗೆ ಇವಾಗ ಹೋಗ್ತಾ ಇದ್ದೀವಿ. ಸೊ ಚೆನ್ನಾಗಾಯ್ತು ಪೂಜೆ ಎಲ್ಲ. ಸೊ ಇವಾಗ ಪೂಜೆ ಸಾಮಾನು ತೊಗೊಳಕ್ ಹೋಗಿದ್ದಾರೆ ಅಲ್ಲಿಗೆ. ಸೊ ಇವಾಗ ಹೋಗೋದಲ್ಲಿ ಇನ್ನ ತಿಂಡಿ ತಿಂದಿಲ್ಲ, ಆ, ಪೂಜೆ ಮುಗಿಸ್ಕೊಂಡು ಬಂದು ಆಮೇಲೆ ತಿನ್ನೋದು. ಖುಷಿ ಅವನಿಗೆ ಖುಷಿ.
ಮತ್ತು ಮಧ್ಯಾಹ್ನ ಎರಡು ಗಂಟೆಗೆ ಕ್ಲೋಸಿಂಗ್ ಟೈಮ್ ಇರುತ್ತೆ ಟೆಂಪಲ್ಲು ಎರಡು ಕಡೆ, ಚಲುವರಾಯ ಸ್ವಾಮಿ ಟೆಂಪಲ್ ಮತ್ತು ಯೋಗ ನರಸಿಂಹಸ್ವಾಮಿ ಟೆಂಪಲ್ಲು. ಮತ್ತು ಈವ್ನಿಂಗು ಫೈವ್ ಓ ಕ್ಲಾಕಿಗೆ ಓಪನ್ ಆಗುತ್ತೆ. ಸೊ ಅಲ್ಲಿವರೆಗೆ ನಾವು ವೇಟ್ ಮಾಡಬೇಕಾಗುತ್ತೆ ಅಂತ ಅನ್ಕೋತಾ ಇದ್ವಿ. ತುಂಬಾ ರಶ್ ಇದ್ದರು. ಸೊ ಹಾಗಾಗಿ ಅವರು ಹತ್ತು ನಿಮಿಷ ದರ್ಶನ ಮಾಡಲಿಕ್ಕೆ ಟೈಮ್ ಕೊಟ್ಟರು ಎಕ್ಸ್ಟ್ರಾನೇ, ಜಾಸ್ತಿ ರಶ್ ಇರೋದ್ರಿಂದ. ಒಳಗಡೆ ಟೆಂಪಲ್ ಒಳಗಡೆ ಎಂಟರ್ ಆದ ತಕ್ಷಣ ತುಂಬಾ ಕೂಲ್ ಅನಿಸುತ್ತೆ. ಸೊ ಈ ಥರ ಗರ್ಭಗುಡಿ ಔಟ್ಸೈಡ್ ಈ ಥರ ಇರುತ್ತೆ ನೋಡಿ. ಈ ಥರ ಡಿಸೈನ್ ಎಲ್ಲ ಮಾಡಿದ್ದಾರೆ, ಕಂಬಗಳಾಗಿರ್ಬೋದು. ಸೊ ಅದನ್ನೆಲ್ಲ ಇದನ್ನೆಲ್ಲ ನೋಡಿದಾಗ ಯಾವುದೇ ರೀತಿ ಟೆನ್ಷನ್ ಆಗಲಿ ಏನೂ ಇರೋದಿಲ್ಲ ಮೈಂಡಲ್ಲಿ, ತುಂಬಾ ಕೂಲ್ ಅನಿಸುತ್ತೆ. ಮತ್ತು ಟೆಂಪಲ್ ಯಾವುದೇ ಟೆಂಪಲ್ಗೆ ಹೋದ್ರೂ ಕೂಡ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗುತ್ತಲ್ಲ, ಶಾಂತಿ ಸಿಗುತ್ತಲ್ಲ, ಸೊ ಆ ಥರ ಫೀಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದು ನೋಡ್ಬೋದು, ಮೇಲ್ಗಡೆ ಫುಲ್ ಎಲ್ಲವೂ ಕೂಡ ಕಲ್ಲಲ್ಲೇ ಕ್ಲೋಸಿಂಗ್ ಆಗಿರ್ಬೋದು. ಸೊ ಅದನ್ನೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನಾವು ಇವಾಗ ಕಲ್ಯಾಣಿ ಹತ್ರ ಹೋಗ್ತಾ ಇದ್ದೀವಿ ಊಟ ಮಾಡೋಣ ಅಂತೇಳಿ.
ಬ್ಯೂಟಿಫುಲ್ ವೆಕೇಶನಲ್ಲಿ ನೋಡಿ ಪ್ಲೇಸಲ್ಲಿ ಇವಾಗ ಊಟ ಮಾಡಕ್ಕೆ ಹೋಗ್ತಾ ಇದ್ದೀವಿ.
ಮತ್ತು ಊರಿಂದ ಬರಬೇಕಾದ್ರೇ ನಾವು ವಾಟರ್ ಬಾಟಲ್ಲು ಮತ್ತು ತಿಂಡಿ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದೀವಿ. ತಿಂಡಿಗೆ ಬಂದು ಕರ್ಡ್ ರೈಸ್ನ ಮಾಡ್ಕೊಂಡು ಬಂದಿದ್ದೀವಿ. ಸೊ ಇವಾಗ ಈ ಥರ ವೆಕೇಷನ್ ಇದೆ. ಸೊ ತಿಂಡಿ ಬಾಳೆದೆಲೆಯಲ್ಲಿ ಊಟ ಮಾಡೋದು ಮತ್ತು ಬಜ್ಜಿ ಕೂಡ ಅಲ್ಲಿ ಮಾಡ್ತಾಯಿದ್ರು. ಸೊ ಹಾಗಾಗಿ ಅದನ್ನು ಕೂಡ ತೊಗೊಂಡು ಬಂದ್ವಿ. ಆಲ್ಮೋಸ್ಟ್ ಈ ಥರ ಔಟ್ಸೈಡ್ ಬಂದಾಗ ಹೋಟೆಲಲ್ಲಿ ಮಾಡೋದು ಇದ್ದೇ ಇರುತ್ತೆ. ಬಟ್ ಈ ಥರ ಮನೆಯಲ್ಲಿ ಊಟ ಎಲ್ಲ ತೊಗೊಂಡು ಬಂದು ಬಾಳೆದೆಲೆಯಲ್ಲಿ ಈ ಥರ ವ್ಯೂಸ್ ಜೊತೆ ಊಟ ಮಾಡೋಕ್ಕೆ ತುಂಬಾ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಇವಾಗ ಫುಲ್ ಖುಷಿಯಾಗಿತ್ತು. ಸೊ ಒಂಥರ ಏನೋ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ದೀವಲ್ಲ, ತುಂಬಾ ಆ ದಿನ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಅದು ಎಕ್ಸ್ಪ್ಲೈನ್ ಮಾಡೋಕ್ಕೂ ಆಗೋದಿಲ್ಲ, ಕೆಲವೊಂದನ್ನು ಫೀಲ್ ಮಾಡಬೇಕಷ್ಟೇ. ಸೊ ಹಾಗೆ ನಮ್ಮ ಹಸ್ಬೆಂಡ್ ಕೂಡ ಊಟ ಎಲ್ಲ ಬೇಗ ಮುಗಿಸಿದ್ರು ಅವರು. ಸೊ ಹಾಗಾಗಿ ನಮ್ಮ ಪಾಪುಗೆ ಕಲ್ಯಾಣಿ ವ್ಯೂಸ್ ಎಲ್ಲ ತೋರಿಸ್ಕೊಂಡು ಊಟ ಮಾಡಿಸ್ತಾ ಇದ್ದಾರೆ. ಸೊ ಹಾಗೆ ಅವನು ಕೆಲವೊಂದನ್ನು ಸೌಂಡ್ಸ್ ಎಲ್ಲ ಏನಾದರೂ ನಾವು ನೋಡಿಲ್ಲ ಅಥವಾ ಏನಾದ್ರೂ ಪೂಜೆ ಎಲ್ಲ ಮಾಡ್ತಾಯಿದ್ರಲ್ಲಿ, ಸೊ ಹಾಗಾಗಿ ಅದು ನೋಡಿಲ್ಲ ಅಂತಂದರೆ ನಮ್ಮನ್ನ ಟಚ್ ಮಾಡಿಬಿಟ್ಟು ತೋರಿಸ್ತಾ ಇರ್ತಾನೆ. ಸೊ ಹಾಗೆ ನೋಡಿ ಈ ಥರ ವ್ಯೂಸ್ ಕಾಣಿಸುತ್ತೆ, ಕಂಬಗಳಾಗಿರ್ಬೋದು. ಸೊ ಅದನ್ನೆಲ್ಲ ನೋಡೋಕ್ಕೇ ತುಂಬ ಖುಷಿಯಾಗುತ್ತೆ. ಪುರಾತನ ಕಾಲದ್ದೆಲ್ಲ ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡೋರು ಇರ್ತಾರೆ. ಸೊ ಅದನ್ನೆಲ್ಲ ಕೇಳ್ತಾ ಇರ್ಬೋದು. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಕಲ್ಯಾಣಿ ಸುತ್ತ ಒಂದು ರೌಂಡ್ ಬರ್ತಾ ಇದ್ದೀವಿ. ಸೊ ನೋಡಿಕೊಂಡು ಹಾಗೆ ಅಲ್ಲಿ ತುಂಬ ಸೆಕ್ಯೂರಿಟಿ ಕೂಡ ಇದೆ, ಏಕೆಂದರೆ ಅಲ್ಲಿ ಕಲ್ಯಾಣಿ ಸುತ್ತ ಫುಲ್ ಗೇಟ್ ಕೂಡ ಹಾಕಿದ್ದಾರೆ. ಮಿಸ್ ಆಗಿ ಏನಾದರೂ ಸ್ಕಿಡ್ ಆಗಿ ಬಿದ್ದರು ಅಂತ ಅಂದ್ರೂ ಕೂಡ ಫುಲ್ಲು ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ಸ್ಗಳಾಗಿರ್ಬೋದು, ಸೊ ಅವರೆಲ್ಲ ಬಂದು ಹೆಲ್ಪ್ ಮಾಡ್ತಾರೆ ನಿಮಗೆ. ಸೊ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ವೀಕೆಂಡ್ ಯಾವಾಗಾದ್ರೂ ನಿಮಗೆ ಟೈಮ್ ಇದ್ದಾಗ ಬಂದು ಮೇಲುಕೋಟೆನ ಎಂಜಾಯ್ ಮಾಡಿ ವ್ಯೂನ ಅಂತ ಹೇಳ್ತೀನಿ. ಸೊ ಹಾಗೆ ಇವಾಗೆಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಆದಮೇಲೆ ಹಾಗೆ ನಮ್ಮ ಅಪ್ಪಾಜಿ ಕೆಲವೊಂದು ಫೋಟೋ ತೆಗಿ, ಈ ಥರ ತೆಗಿ, ಆ ಥರ ತೆಗಿ ಅಂತ ಹೇಳಿ ನಮ್ಮ ಪಾಪುನ ನಿಲ್ಲಿಸ್ತಾ ಇದ್ದಾರೆ. ಒಂದಷ್ಟು ಫೋಟೋಸ್ನ ತಗೊಂಡು ಮತ್ತು ಮೆಮೊರಿನ ಕ್ರಿಯೇಟ್ ಮಾಡಿಕೊಂಡು ಎಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊಂಡ್ವಿ. ಈ ದಿನ ತುಂಬಾ ಚೆನ್ನಾಗಿತ್ತು ಅಂತ ನಾವು ಅಂದ್ಕೊಂಡಿದ್ದೀವಿ. ಸೊ ಈ ಬ್ಲಾಗ್ನ ನೋಡಿ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮಗೆ ಟೈಮ್ ಇತ್ತಂದರೆ ಮೇಲ್ಕೋಟೆಗೆ ವಿಸಿಟ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.